Hello friends, welcome to Bhavaloka. ಇವತ್ತು ನಾನು ನಿಮಗೆ ಚೀನಿಕಾಯಿ ಮತ್ತು ಬಾಳೆಕಾಯಿಯ ಮಿಕ್ಸ್ ಮಾಡಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದು ನಮ್ಮ ಊರಲ್ಲೆಲ್ಲ ಫೇಮಸ್, ಫಂಕ್ಷನಲ್ಲೆಲ್ಲ ಜಾಸ್ತಿ ಇರ್ತದೆ. ಕೆಂಬುಡೆ ಬಾಳೆಕಾಯಿ ಕೊದಿಲು ಅಂದರೆ ಫೇಮಸ್. ಚೀನಿಕಾಯಿ ಮತ್ತು ಬಾಳೆಕಾಯಿ ಸಾಂಬಾರು ಮಾಡಲಿಕ್ಕೆ ಫಸ್ಟ್ ಇದನ್ನು ಕಟ್ ಮಾಡಬೇಕು. ದೊಡ್ಡ ದೊಡ್ಡದಾಗಿ ಹೋಳುಗಳಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಕರಡಿ ಹೋಗ್ತದೆ. ನೋಡಿ, ಈ ಥರ ದೊಡ್ಡ ದೊಡ್ಡ ಕಟ್ ಮಾಡಬೇಕು, ಇಲ್ಲಾಂದರೆ ಅದು ಕಟ್ಟ ಕರಡಿ ಹೋಗ್ತದೆ ಬೇಯುವಾಗ. ಒಳ್ಳೆ ಕಾಂಬಿನೇಷನ್. ಈ ಫಂಕ್ಷನ್ಗಳಲ್ಲೆಲ್ಲ ಜಾಸ್ತಿ ಸಾಂಬಾರು ಇದನ್ನೇ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ. ಕಾಲು ಭಾಗದಷ್ಟು ಚೀನಿಕಾಯಲ್ಲಿ ಇಷ್ಟು ಪೀಸ್ ಆಯಿತು. ಇನ್ನು ಒಂದು ಬಾಳೆಕಾಯಿ ಹಾಕುವ, ಇದು ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಬಾಳೆಕಾಯಿನೂ ಸಹ ಅಷ್ಟೇ, ಸಿಪ್ಪೆ ತೆಗೆಯೋದು ಬೇಡ, ದೊಡ್ಡ ದೊಡ್ಡಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಿದ ಹೋಳೆಲ್ಲ ಈಗ ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಇಡುವಾಗ ಎರಡನ್ನು ಮಿಕ್ಸ್ ಮಾಡಿ ಹಾಕ್ಬೋದು, ಎರಡು ಕೂಡ ಬೇಗ ಬೇಯ್ತದೆ. ಸೊ ಅವಾಗವಾಗ ನೋಡ್ತಾ ಇರಬೇಕು. ಬೇಯಿಸುವಾಗ ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹುಣಸೆ ಹುಳಿ, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಮೆಣಸಿನ ಹುಡಿ ರುಚಿಗೆ, ಲಾಸ್ಟಿಗೆ ಸ್ವಲ್ಪ ಬೆಲ್ಲ, ಇದಿಷ್ಟು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ಟು ಬೇಯಿಸುವ. ಬೇಗ ಬೇಯ್ತದೆ, ಸೊ ನೋಡ್ತಾ ಇರಬೇಕಾಗ್ತದೆ. ಈಗ ಸಾಂಬಾರು ಮಾಡಲಿಕ್ಕೆ ಮಸಾಲೆ ಹುರಿಯುವ. ಫಸ್ಟ್ ತೆಂಗಿನ ಎಣ್ಣೆ ಹಾಕ್ಕೊಳ್ಳಿ ಬಾಣಲೆಗೆ. ಇಲ್ಲಿ ಮೂರು ಮೆಣಸು ತಗೊಂಡಿದ್ದೇವೆ ನಾವು, ಬ್ಯಾಡಗಿ ಮೆಣಸು. ಹಿಂಗೆ ಹಾಕ್ತಾ ಇದ್ದೇವೆ. ಫಸ್ಟ್ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು, ಮತ್ತೆ ಉಳಿದಿರೋ ಸಾಂಬಾರು ಐಟಮ್ಸ್ ಹಾಕಬೇಕು. ಒಂದು ನಿಮಿಷ ಆದಮೇಲೆ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಜಾಸ್ತಿ ಬೇಕು ಇದಕ್ಕೆ, ನಾಲ್ಕೈದು ಸ್ಪೂನ್ ಬೇಕು. ಈಗ ನಾವು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸ್ವಲ್ಪ ಸಾಕು, ಸ್ವಲ್ಪ ತೊಗರಿಬೇಳೆ ಸ್ವಲ್ಪ, ಅದು ಕೂಡ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ ಹಾಕಿ, ಒಂದು ಸಣ್ಣ ಪೀಸು ಹುಣಸೆ ಹುಳಿ ಹುರಿಯುವಾಗ ಹಾಕಬೇಕು. ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಸಾಕು, ಆಲ್ರೆಡಿ ಹಾಕಿದ್ದೇವೆ ನಾವು, ಸ್ವಲ್ಪ ಸಾಕು.
ಭಾಗ ಬೇಯ್ತಾ ಇದೆ ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಆಗ್ತದೆ ಇದು. ಈಗ ಫ್ರೈ ಆಗ್ತಾ ಬಂತು ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಈಗ ಸ್ವಲ್ಪ ಕರಿಬೇವಿನ ಸಾಕ್ ಸೊಪ್ಪು ಹಾಕಿ ಒಂದು ಪರಿಮಳ ಬರ್ತದೆ ಘಮ್ಮ ಅಂತ, ಅದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇನ್ನು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ರುಬ್ಬಿಕೊಳ್ಳುವ, ಕಾಯಿ ಹಾಕಿ, ತೆಂಗಿನಕಾಯಿ ಹಾಕಿ. ನೋಡಿ, ಈಗ ಅದರ ಹೋಳೆಲ್ಲ ಬೆಂದಿದೆ, ಬಾಳೆಕಾಯಿ ಬೆಂದಿದೆ, ಒಟ್ಟಿ ಒಟ್ಟಿಗೆ ಈಕ್ವಲ್ ಆಗಿ ಬೇಯ್ತದೆ. ಚಿನ್ನಿಕಾಯಿ ಸಹ ಬೆಂದಿದೆ. ಇನ್ನು ಅದನ್ನು ಆಫ್ ಮಾಡಿಟ್ಟರೆ ಅದು ಅಲ್ಲಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಬೇಯ್ತದೆ. ಈಗ ಸಾಂಬಾರು ಮಾಡಲಿಕ್ಕೆ ರುಬ್ಲಿಕ್ಕೆ ಆಲ್ಮೋಸ್ಟ್ ಅರ್ಧ ಕಡಿ ತೆಂಗಿನಕಾಯಿ ತುರಿ ತಗೊಳ್ತೇನೆ. ಅದಕ್ಕೆ ಈ ಮಸಾಲೆಯನ್ನು ಹಾಕಿ ರುಬ್ಬಬೇಕು. ತುಂಬ ನುಣ್ಣಗೆ ರುಬ್ಬಬಾರ್ದು, ಇಷ್ಟು ಧಾರಾಳ ಸಾಕೀಗ.
ಈಗ ಹಾಕಿದೆ, ಎರಡು ಒಮ್ಮೆಗೂ ಹಾಕಿದೆ.
ನೋಡಿ, ಈ ಥರ ತರಿ ತರಿ ಕಟ್ ರುಬ್ಬಬೇಕು, ತುಂಬ ನುಣ್ಣಗೆ ಆಗಬಾರ್ದು, ಇಷ್ಟು ಸಾಕು. ಇನ್ನು ಈ ರುಬ್ಬಿದ ಮಿಶ್ರಣವನ್ನು ಈ ಸಾಂಬಾರಿಗೆ ಹಾಕುವ, ಹಾಕಿ ಚಂದ ಮಿಕ್ಸ್ ಮಾಡಬೇಕು. ಇದನ್ನು ಸಿಹಿ ಕುಂಬಳಕಾಯಿ ಅಂತಲೂ ಹೇಳ್ತಾರೆ, ನಮ್ಮೂರಲ್ಲೆಲ್ಲ ಕೆಮ್ಮುಂಡೆ ಅಂತಲೂ ಹೇಳ್ತಾರೆ. ಕೆಮ್ಮುಂಡಿ ಬಾಳ್ ಕೆಮ್ಮುಂಡೆ ಬಾಳೆಕಾಯಿ ಕೊದಿಲು ಅಂದರೆ ಫೇಮಸ್. ಇದೀಗ ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಒಂದು ಐದು ನಿಮಿಷ ಅದು ಮೀಡಿಯಂ ಫ್ಲೇಮಲ್ಲಿ ಸರಿ ಕುದಿಬೇಕು. ಆಗ ಅದರ ಸ್ಮೆಲ್ ಬರ್ತಾ ಇದೆ, ಇವಾಗ ಒಂದು ಪಾಕ ಬರ್ತದೆ, ಆವಾಗ ಅದು ಕುದಿಬೇಕು ಚೆನ್ನಾಗಿ, ಇಲ್ಲಾಂದರೆ ಸಾಂಬಾರು ಟೇಸ್ಟ್ ಆಗೋದಿಲ್ಲ. ನೋಡಿ, ಈ ಥರ ಬೇಯಿಸುವಾಗ ಜಾಗ್ರತೆ ಮಾಡಿದರೆ ಪೀಸಸ್ ಎಲ್ಲ ಕರಡೋದಿಲ್ಲ, ಪೀಸಸ್ ಹಾಗೆ ಇರ್ತದೆ. ಎಸ್ಪೆಷಲಿ ಅದು ಚೀನಿಕಾಯಿ. ಸಾಂಬಾರೆಲ್ಲ ಆಯ್ತು, ಇನ್ನೊಂದು ಒಗ್ಗರಣೆ ಕೊಡೋದೊಂದು ಬಾಕಿ. ಒಗ್ಗರಣೆ ಕೊಡೋದಿದ್ರೆ ಹೇಗೆ, ಅದುವೇ ಅಲ್ವಾ ಅದಕ್ಕೆ ಟೇಸ್ಟ್ ಕೊಡೋದು. ಈಗ ಸ್ವಲ್ಪ ಸಾಸಿವೆ ಮತ್ತು ಮೆಣಸು ಹಾಕಿ ಒಂದು ಗರಮ್ಮಾಗಿ ಒಗ್ಗರಣೆ ಕೊಡುವ. ಘಮ್ ಅಂತ ಪರಿಮಳ ಬರ್ತದೆ ನೋಡಿ ಒಗ್ಗರಣೆ ಕೊಟ್ಟಾಗ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದನ್ನು ನೀವು ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ನೀವು ಬೇಳೆ ಕೂಡ ಹಾಕ್ಬೋದು, ನಾನಿಲ್ಲಿ ಬೇಳೆ ಹಾಕಲಿಲ್ಲ. ಟ್ರೈ ಮಾಡಿ ನಿಮ್ಮ ನಿಮಗೆ ಹೇಗಾಯಿತು ಟೇಸ್ಟ್ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.